Nandi ಟಿವಿಗೆ ಸ್ವಾಗತ. ನಾನು ನಿಮ್ಮ ಲಕ್ಷ್ಮೀ ಶ್ರೀನಿವಾಸ್. ಸಂವಿಧಾನದಿಂದ ಸಮಾಜವಾದಿ ಮತ್ತು ಜಾತ್ಯತೀತ ಪದಗಳನ್ನ ಕಿತ್ತು ಹಾಕಬೇಕು ಎಂದು ಹೇಳಿರುವ ಆರ್ಎಸ್ಎಸ್ನ ಪ್ರಧಾನ ಕಾರ್ಯದರ್ಶಿ ದತ್ತಾತ್ರೇಯ ಹೊಸಬಾಳೆ ಅವರ ಹೇಳಿಕೆಯನ್ನ ಖಂಡಿಸಿ ಸಿಪಿಐಎಂ ಪಕ್ಷದ ಮುಖಂಡರು ಇಂದು ಪ್ರತಿಭಟನೆಯನ್ನ ನಡೆಸಿದ್ದಾರೆ. ಸಂವಿಧಾನದ ಪೀಠಿಕೆಯಿಂದ ಸಮಾಜವಾದಿ ಮತ್ತು ಜಾತ್ಯತೀತ ಪದಗಳನ್ನು ಕಿತ್ತು ಹಾಕಬೇಕು ಎಂದು ಆರ್ಎಸ್ಎಸ್ ಪ್ರಧಾನ ಕಾರ್ಯದರ್ಶಿ ದತ್ತಾತ್ರೇಯ ಹೊಸಬಾಳೆ ಹೇಳಿಕೆ ಖಂಡನೀಯ. ಬಿಜೆಪಿ ಹಾಗೂ ಆರ್ಎಸ್ಎಸ್ ನಾಯಕರು ಸಂವಿಧಾನವನ್ನ ಅದರ ರಚನೆಯ ದಿನದಿಂದಲೇ ವಿರೋಧಿಸುತ್ತಾ ಬಂದಿರುವುದಕ್ಕೆ ಇತಿಹಾಸವೇ ಸಾಕ್ಷಿಯಾಗಿದೆ ಎಂದು ಸಿಪಿಎಂ ಪಕ್ಷದ ರಾಜ್ಯ ಕಾರ್ಯದರ್ಶಿ ಸದಸ್ಯರಾದ ಎಂಪಿ ಮುನಿವೆಂಕಟಪ್ಪ ವಾಗ್ದಾಳಿ ನಡೆಸಿದ್ದಾರೆ. ಅವರು ಪಟ್ಟಣದ ಸುಂದರಯ್ಯ ಭವನದಿಂದ ಹೊರಟ ಬೈಕ್ ರ್ಯಾಲಿ ಡಿವಿಜಿ ಮುಖ್ಯ ರಸ್ತೆಯಲ್ಲಿ ಸಂಚರಿಸಿ ಡಾಕ್ಟರ್ ಅಂಬೇಡ್ಕರ್ ಪುತ್ಥಳಿ ಮುಂದೆ ಪ್ರತಿಭಟನೆ ನಡೆಸಿ ಆರ್ಎಸ್ಎಸ್ ಹಾಗೂ ಬಿಜೆಪಿ ವಿರುದ್ಧ ಧಿಕ್ಕಾರಗಳನ್ನು ಕೂಗಿದ್ದಾರೆ.
ಸಿಪಿಐಎಂ ಜಿಂದಾಬಾದ್, ಸಿಪಿಐಎಂ ಜಿಂದಾಬಾದ್.
ಜಾತ್ಯತೀತತೆ ಸಮಾಜವಾದ ಚಿರಾಯುವಾಗಲಿ, ಜಾತ್ಯತೀತತೆ ಸಮಾಜವಾದ ಚಿರಾಯುವಾಗಲಿ. ಜಾತ್ಯತೀತ
ತದನಂತರ ಅವರು ಮಾತನಾಡಿ, ತುರ್ತು ಪರಿಸ್ಥಿತಿಯ ಸಂದರ್ಭ ಸಂವಿಧಾನದ ಪೀಠಿಕೆಗೆ ಸೇರಲಾದ ಸಮಾಜವಾದಿ ಮತ್ತು ಜಾತ್ಯತೀತ ಪದಗಳು ಭಾರತದ ಪ್ರಜಾತಂತ್ರ ವ್ಯವಸ್ಥೆಯ ಪ್ರತಿಪಾದಿಸುವ ಸಮಾನತೆ, ಸೌಹಾರ್ದತೆ ಮತ್ತು ಸಮಗ್ರ ಅಭಿವೃದ್ಧಿಯ ಸಾಮಾಜಿಕ ನ್ಯಾಯದ ಭದ್ರ ಬುನಾದಿಯ ಅಡಿಗಲ್ಲುಗಳಾಗಿವೆ. ಆದರೆ ಆರ್ಎಸ್ಎಸ್ ಎಂದಿಗೂ ಸಂವಿಧಾನವನ್ನ ಒಪ್ಪಿಲ್ಲ. ಭಾರತದ ಸ್ವಾತಂತ್ರ್ಯ ಹೋರಾಟದಲ್ಲಿ ಭಾಗಿಯಾಗದೇ ಇರುವಂತಹ ಜನರಿವರು. ಆರ್ಎಸ್ಎಸ್ನವರು ಯಾವಾಗಲೂ ಸಂವಿಧಾನದ ವಿರೋಧಿಗಳಾಗಿಯೇ ನಡೆದುಕೊಂಡು ಬಂದವರು. ಅವರಿಗೆ ಯಾವಾಗ ಹಿನ್ನಡೆಯಾಗುತ್ತದೆಯೋ ಆಗ ಸಂವಿಧಾನದ ಬಗ್ಗೆ ಇಂತಹ ಮಾತುಗಳನ್ನು ಆಡುವುದನ್ನ ಚಾಳಿ ಮಾಡಿಕೊಂಡಿದ್ದಾರೆ ಎಂದು ಅವರು ಟೀಕಿಸಿದ್ದಾರೆ.
ಜಾತಿಗಳ ಮೇಲೆ ಇವತ್ತು ಗಲಭೆಗಳ ಸೃಷ್ಟಿ ಮಾಡಿಸಲಿಕ್ಕೆ ಮುಂದೆ ಹೋಗ್ತಾ ಇದೆ. ಅಷ್ಟೇ ಅಲ್ಲ, ಈ ದೇಶದ ಸಂವಿಧಾನವನ್ನೇ ಬದಲಾವಣೆ ಮಾಡಬೇಕು, ಮೂಲಕ ಹಿಂದೂ ರಾಷ್ಟ್ರವನ್ನು ಮಾಡಬೇಕು ಅಂತಕ್ಕಂಥ ತನ್ನ ಕಲ್ಪನೆಯನ್ನು ಮುಂದೆ ತರಲಿಕ್ಕೆ ಮುಂದೆ ಹೋಗ್ತಾ ಇದೆ. ಅದಕ್ಕೋಸ್ಕರ ಎಲ್ಲ ಜನತೆ ಇದನ್ನು ಗ್ರಹಿಸಬೇಕು. ಈ RSSನ ಈ ಜನವಿರೋಧಿ ವಿಧಾನಗಳಿಗೆ ವಿರುದ್ಧವಾಗಿ ಜನತೆ ನಿಲ್ಲಬೇಕು. ಅದಕ್ಕೋಸ್ಕರ CPM ಪಕ್ಷ ಜನತೆಯ ಪರವಾಗಿ ಜನತಾದ ಹೋರಾಟಕ್ಕೆ ನಿಲ್ತಾ ಇದೆ ಅಂತಕ್ಕಂಥದ್ದನ್ನು ಹೇಳ್ತಾ ಮಾತಾಡೋಕ್ಕೆ ಅವಕಾಶ ಕೊಟ್ಟಂತ ತಮ್ಮೆಲ್ಲ.
ಈ ಸಂದರ್ಭದಲ್ಲಿ ಸಿಪಿಐಎಂ ಪಕ್ಷದ ಮುಖಂಡರಾದ ಚನ್ನರಾಯಪ್ಪ, ಮುನಿಸ್ವಾಮಿ, ವಾಲ್ಮೀಕಿ ಅಶ್ವಥಪ್ಪ, ಕೃಷ್ಣಪ್ಪ, ಮುತ್ಸವ, ಮುನಿಯಪ್ಪ, ರಾಮಲಿಂಗಪ್ಪ, ರಾಮಾಂಜಿ, ಅತಾಉಲ್ಲಾ ಇನ್ನು ಮುಂತಾದವರು ಪ್ರಮುಖರು ಪಾಲ್ಗೊಂಡಿದ್ದರು. ವರದಿ ಗೋಪಾಲರೆಡ್ಡಿ, Nandi TV, Bagepalli.
ಪ್ರತಿಭಟನೆಯನ್ನು ನಾವು ಹಮ್ಮಿಕೊಂಡಿದ್ದೇವೆ. ಈ ಪ್ರತಿಭಟನೆಯಲ್ಲಿ ಮಾರ್ಕ್ಸ್ವಾದಿ ಕಮ್ಯುನಿಸ್ಟ್ ಪಕ್ಷದ ರಾಜ್ಯ ಕಾರ್ಯದರ್ಶಿ ಮಂಡಳಿ ಸದಸ್ಯರಾದಂಥ ಮುನಿಯಂಕಪ್ಪನವರು.
ಪಟ್ಟಣದ ಬೆಸ್ಕಾಂ ಉಪವಿಭಾಗದ ವತಿಯಿಂದ ಹಮ್ಮಿಕೊಂಡಿದ್ದ ರಾಷ್ಟ್ರೀಯ ವಿದ್ಯುತ್ ಸುರಕ್ಷತಾ ಸಪ್ತಾಹದ ಜಾಥಾಗೆ ಎಇಇ ಆದಂತಹ ರವೀಂದ್ರ ಬಾಬು ಅವರು ಚಾಲನೆ ನೀಡಿ ನಂತರ ಸಾರ್ವಜನಿಕರು ತಮ್ಮ ಮನೆಗಳಲ್ಲಿ ವಿದ್ಯುತ್ತನ್ನ ಬಳಸುವಾಗ ಸುರಕ್ಷತಾ ಕ್ರಮಗಳನ್ನ ಪಾಲಿಸುವಂತೆ ಮನವಿಯನ್ನ ಮಾಡಿದ್ದಾರೆ. ಮನೆಗಳಿಗೆ ಯಾವಾಗಲೂ ಐಎಸ್ಐ ಪ್ರಮಾಣಿತ ಉಪಕರಣಗಳನ್ನು ಮಾತ್ರ ಬಳಸಿ, ವೈರಿಂಗ್ ಕೆಲಸವನ್ನ ಸರ್ಕಾರಿ ಲೈಸೆನ್ಸ್ ಹೊಂದಿದ ಗುತ್ತಿಗೆದಾರರಿಂದಲೇ ಮಾಡಿಸಿ, ಯಾವುದೇ ಕಾರಣಕ್ಕೂ ಪ್ಲಗ್ ಪಾಯಿಂಟ್ಗಳು ಮಕ್ಕಳ ಕೈಗೆ ಎಟುಕದಂತೆ ನೋಡಿಕೊಳ್ಳಿ, ವಿದ್ಯುತ್ ಕಂಬಗಳಿಗೆ ಬ್ಯಾನರ್ ಅಥವಾ ಜಾಹೀರಾತು ಫಲಕಗಳನ್ನು ಕಟ್ಟಬೇಡಿ, ಬಟ್ಟೆಗಳನ್ನು ಒಣಗಿಸುವ ತಂತಿಯನ್ನ ವಿದ್ಯುತ್ ಕಂಬಕ್ಕೆ ಕಟ್ಟಬೇಡಿ, ಒದ್ದೆ ಕೈಗಳಿಂದ ಸ್ವಿಚ್ಗಳನ್ನು ಮುಟ್ಟಬೇಡಿ. ಈ ಎಲ್ಲ ಎಚ್ಚರಿಕೆಯ ಕ್ರಮಗಳ ಬಗ್ಗೆ ಸಾರ್ವಜನಿಕರಿಗೆ ಅರಿವು ಮೂಡಿಸಲಾಯಿತು. ಈ ಸಂದರ್ಭದಲ್ಲಿ ವೈಮನ್ 2 ಎಇಇ ನಿಧಿರಾಜ್, ಜೆಇಗಳಾದಂತಹ RK Babu, Devaraj, Anand, Srinivas, Anandababu, H Venugopal, BESCOM ಸಂಘದ ಪದಾಧಿಕಾರಿಗಳಾದ R Chandru, S Ramanjanappa, Rajanna, NV Srinivas ಹಾಗೂ ಸಿಬ್ಬಂದಿ ವರ್ಗದವರು ಉಪಸ್ಥಿತರಿದ್ದರು.
ರಾಷ್ಟ್ರೀಯ ವಿದ್ಯುತ್ ಸುರಕ್ಷತಾ ಸಲಹೆಗಳ ಸಮಿತಿ ಏನು ಮಾಡಿದ್ದೇವೆ. ಇದರಲ್ಲಿ ವಿದ್ಯುತ್ತನ್ನು ನಾವು ಯಾವ ರೀತಿ ಬಳಸಬೇಕು, ಯಾವ ರೀತಿ ಬಳಸಬಾರ್ದು, ನೀವು ವಿದ್ಯುತ್ ಸಂಬಂಧಪಟ್ಟ ಗುತ್ತಿಗೆ ಇದು ಮನೆಯಲ್ಲಿ ವೈರಿಂಗ್ ಆಗಲಿ ಇನ್ನೊಂದಾಗಲಿ ಮಾಡ್ಕೋಬೇಕಾದ್ರೆ ಸಂಬಂಧಪಟ್ಟ ಅನುಮತಿ ಪಡೆದ ವಿದ್ಯುತ್ ಗುತ್ತಿಗೆದಾರರಿಂದಲೇ ಮಾಡಿಸ್ಕೋಬೇಕು. ಮತ್ತು ಯಾವ ರೀತಿ ನಿಮ್ಮ ಮನೆಯಲ್ಲಿ ವೈರಿಂಗ್ ಮಾಡಿಸ್ಕೋಬೇಕು, ಎಷ್ಟು ಟೈಟಲ್ಲಿ ಇರಬೇಕು ಪಿನ್ನುಗಳು, ಮತ್ತು ಸೇಫ್ಟಿ ಬಿಲ್ಡಿಂಗ್ಗಳನ್ನು ನೀವು ಇರೋಂಥ ಅಲ್ಲಿ ಲೈನ್ಗಳಿಂದನೂ 1.2 ಮೀಟರ್ ದೂರ ಕಟ್ಕೋಬೇಕು, ಹತ್ರ ಕಟ್ಟಬಾರ್ದು. ಒಂದು ವೇಳೆ ಕಟ್ಟಿ ಏನಾದ್ರು ಅನಾಹುತ ಆದರೆ ತೊಂದರೆ ಆಗುತ್ತೆ ಅಂತ ಅರಿವು ಮೂಡಿಸೋದಕ್ಕೆ ಹಾಗೂ ವಿದ್ಯುತ್ತಿನ ಸುರಕ್ಷತೆ ಬಗ್ಗೆ ಎಲ್ರಿಗೂ ಜನತೆಗೆ ಅರಿವು ಮೂಡಿಸೋದಕ್ಕೋಸ್ಕರ ಈ ಜಾಥಾನ ಮಾಡ್ತೇವೆ.
ಗುಡಿಬಂಡೆ ತಾಲೂಕಿನ ವರ್ಲಕೊಂಡ ಗ್ರಾಮದ ವರಾಹ ಬೆಟ್ಟದಲ್ಲಿ ಚಿರತೆಯೊಂದು ಇದ್ದು, ಕೆರೇನಹಳ್ಳಿ ಗ್ರಾಮದ ರೈತ ರಾಮಕೃಷ್ಣಪ್ಪ ಎಂಬುವರು ಕುರಿ ಮೇಯಿಸಲು ಹೋದ ಸಂದರ್ಭದಲ್ಲಿ ಚಿರತೆ ದಾಳಿ ಮಾಡಿದ್ದು, ಪ್ರಾಣಾಪಾಯದಿಂದ ರೈತ ರಾಮಕೃಷ್ಣಪ್ಪ ಪಾರಾಗಿದ್ದಾರೆ. ಈ ಘಟನೆ ಜುಲೈ 1ರ ಮಂಗಳವಾರ ನಡೆದಿದೆ. ಕೆರೇನಹಳ್ಳಿ ಗ್ರಾಮದ ರಾಮಕೃಷ್ಣಪ್ಪ ಎಂಬುವರು ಚಿರತೆ ದಾಳಿಗೆ ಒಳಗಾಗಿ ಪ್ರಾಣಾಪಾಯದಿಂದ ಪಾರಾದ ರೈತ. ಇತ್ತೀಚೆಗೆ ವರಹಗಿರಿ ಬೆಟ್ಟದ ಮೇಲೆ ರಾಜಾರೋಷವಾಗಿ ಓಡಾಡಿಕೊಂಡು ಬಂಡಿಯ ಮೇಲೆ ವಿಶ್ರಾಂತಿ ಪಡೆಯುವ ದೃಶ್ಯ ಡ್ರೋನ್ ಕ್ಯಾಮೆರಾದಲ್ಲಿ ಸೆರೆಯಾಗಿದ್ದು, Nandi TV ಸುದ್ದಿ ಚಾನೆಲ್ನಲ್ಲಿ ಬಿತ್ತರವಾಗಿತ್ತು. ಈಗ ಪುನಃ ಚಿರತೆ ವರ್ಲಕೊಂಡ ಬೆಟ್ಟದ ಪಕ್ಕದಲ್ಲಿ ಕೆರೇನಹಳ್ಳಿ ಗ್ರಾಮದ ರೈತ ರಾಮಕೃಷ್ಣ ಎಂಬುವವರು ಕುರಿಗಳನ್ನ ಮೇಯಿಸಲು ಹೋಗಿದ್ದ ಸಂದರ್ಭದಲ್ಲಿ ಏಕಾಏಕಿ ಚಿರತೆ ದಾಳಿ ಮಾಡಿದ್ದು, ರಾಮಕೃಷ್ಣಪ್ಪನ ಬೆನ್ನಿಗೆ ಗಾಯವಾಗಿದ್ದು ಪ್ರಾಣಾಪಾಯದಿಂದ ಪಾರಾಗಿರುವ ಬೆನ್ನಲ್ಲೇ ರೊಚ್ಚಿಗೆದ್ದ ಕೆರೇನಹಳ್ಳಿ ವರ್ಲಕೊಂಡ ಸುತ್ತಮುತ್ತಲ ಗ್ರಾಮಸ್ಥರು ದೊಣ್ಣೆಗಳನ್ನ ಹಿಡಿದುಕೊಂಡು ಚಿರತೆಯನ್ನ ಓಡಿಸಲು ಸ್ಥಳಕ್ಕೆ ಧಾವಿಸಿ ಚಿರತೆಯನ್ನ ಹಿಡಿಯಲು ಮುಂದಾಗಿದ್ರು. ವಿಷಯ ತಿಳಿದ ಅರಣ್ಯ ಇಲಾಖೆಯ ಸಿಬ್ಬಂದಿ ಆರ್ಎಫ್ಒ ರಾಜಶೇಖರ್ ನೇತೃತ್ವದಲ್ಲಿ ಸ್ಥಳೀಯರೊಂದಿಗೆ ನಡೆಸಿದ ಕಾರ್ಯಾಚರಣೆಯಲ್ಲಿ ಚಿರತೆಯನ್ನ ಯಶಸ್ವಿಯಾಗಿ ಸೆರೆ ಹಿಡಿದಿದ್ದಾರೆ.
ಚಂಪೆಯಲ್ಲಿ ಇಷ್ಟಿನಿದೆ.
ಇತ್ತಿನ ಇದೆ ಈಗನ తీయಣ್ಣ ಬಿಡಪ್ಪ, తీయಣ್ಣ ಬಿಡಪ್ಪ.
ವರ್ಲಕೊಂಡ ಬೆಟ್ಟದ ಸಮೀಪ ಸುಮಾರು ವರ್ಷಗಳಿಂದ ಚಿರತೆಗಳು ಕಾಣಿಸಿಕೊಂಡು ಸಾರ್ವಜನಿಕರಿಗೆ, ರೈತರಿಗೆ ತೊಂದರೆ ಕೊಡುತ್ತಿದ್ದರೂ ಅರಣ್ಯ ಇಲಾಖೆ ಕೇವಲ ಬೋನ್ ಅಳವಡಿಸಿ ಸುಮ್ಮನಾಗಿ ಅದನ್ನ ಸೆರೆ ಹಿಡಿಯಲು ಮುಂದಾಗದೇ ಇರುವುದರಿಂದ ಸಾರ್ವಜನಿಕರು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಈಗಷ್ಟೇ ರೈತನ ಮೇಲೆ ಚಿರತೆ ದಾಳಿ ಕುರಿತು ಸುದ್ದಿ ತಿಳಿದ ತಕ್ಷಣ ಅರಣ್ಯ ಇಲಾಖೆಯವರು ಆಗಮಿಸಿ ಬಲೆ ಬೀಸಿದ್ದಾರೆ. ಕೊನೆಗೆ ಕೆರೇನಹಳ್ಳಿ ಹಾಗೂ ವರ್ಲಕೊಂಡ ಗ್ರಾಮಸ್ಥರ ಸಹಾಯದಿಂದ ಹಾಗೂ ಅರಣ್ಯ ಇಲಾಖೆಯ ಸಹಾಯದಿಂದ ಚಿರತೆ ಸೆರೆ ಹಿಡಿದು ವರ್ಲಕೊಂಡ ಗ್ರಾಮಸ್ಥರು ನಿಟ್ಟುಸಿರು ಬಿಟ್ಟಿದ್ದಾರೆ. ಕೊನೆಗೆ ಸುಖಾಂತ್ಯ ಕಂಡಿದೆ. ವರದಿ ಗೋಪಾಲರೆಡ್ಡಿ, Nandi TV.
ಕೈಯಲ್ಲಿ ಏನೂ ಇರಲಿಲ್ಲ?
ಇಲ್ಲ, ಏನೇ ಇಲ್ಲ ಕೈಯಲ್ಲಿ.
ಹ್ಞೂ, ಹಸುಗೇನಾಗಿಲ್ಲ?
ಎಲ್ಲ ಹಸುನು దాన్ని ತಪ್ಪಿಟ್ಟು ಮನೆ ಹತ್ರ ಓಡೋದು.
ಹ್ಞೂ ಹ್ಞೂ ಓಡಿಸು. ಹ್ಞೂ, ಆಮೇಲೆ ಏನಾಯಿತು?
ಅಲ್ಲೇ ಕಿಸ್ಕೊಂಡು ಹೋಗೋದಕ್ಕೆ ನಾನು ನಮ್ಮ ಅಣ್ಣನ ಮಗನ ಬಂದುಬಿಟ್ಟು ಅವನು ನಾಯಿಗಳೆಲ್ಲ ಬಂದುಬಿಟ್ಟು ಈ ಕಡೆ ಅಲ್ಲಿ ಗಿಡ ಇದೆ, ಗೆಟ್ಟೈತೆ, ಆ ಗೆಟ್ಟಕ್ಕೆ ಹೊಳ್ಕೋಯ್ತು.
ಹ್ಞೂ. ಹ್ಞೂ ಹ್ಞೂ.
ಎಲ್ಲ ಜನಗಳು ಆವತ್ತು ಅಷ್ಟೊತ್ತಿಗೆ ಒಂದು 10 ಜನ 20 ಜನ ಬಂದರು. ಅಲ್ಲೇ ಐತೆ, ಅದೇ ಇದಾಕೊಂಡು ಅಲ್ಲೇ ಇತ್ತು.
ಶಿಡ್ಲಘಟ್ಟ ತಾಲೂಕಿನ ಜೆ ವೆಂಕಟಾಪುರ ಗ್ರಾಮ ಪಂಚಾಯಿತಿಯಲ್ಲಿ ಅಧ್ಯಕ್ಷ ಸ್ಥಾನಕ್ಕೆ ಸೋಮವಾರ ನಡೆದ ಚುನಾವಣೆಯಲ್ಲಿ ಮೆತ್ತನಹಳ್ಳಿ ಗ್ರಾಮದ ಸದಸ್ಯೆ ನೈನಾ ಎಸ್ ಅವರು ಚುನಾಯಿತರಾಗಿದ್ದಾರೆ ಎಂದು ಚುನಾವಣಾಧಿಕಾರಿಯಾದಂತಹ ರವಿ ಅವರು ಘೋಷಣೆ ಮಾಡಿದ್ದಾರೆ. ಈ ಹಿಂದಿನ ಸಾಲಿನ ಅಧ್ಯಕ್ಷರ ರಾಜೀನಾಮೆಯಿಂದ ತೆರವಾಗಿದ್ದ ಅಧ್ಯಕ್ಷ ಸ್ಥಾನಕ್ಕೆ ಸೋಮವಾರ ನಡೆದ ಚುನಾವಣೆಯಲ್ಲಿ ಕಾಂಗ್ರೆಸ್ ಬೆಂಬಲಿತ ಸದಸ್ಯರಾದ ಬೈರಸಂದ್ರ ಗ್ರಾಮದ ಶಶಿಕಲಾ ಹಾಗೂ ಮೆತ್ತನಹಳ್ಳಿ ಗ್ರಾಮದ ಸದಸ್ಯೆ ನಯನಾ ಎಸ್ ಇಬ್ಬರೂ ಸಹ ನಾಮಪತ್ರ ಸಲ್ಲಿಸಿದರು. ಒಟ್ಟು 17 ಮಂದಿ ಸದಸ್ಯರು ಹೊಂದಿರುವ ಪಂಚಾಯಿತಿಯಲ್ಲಿ 16 ಮಂದಿ ಕಾಂಗ್ರೆಸ್ ಬೆಂಬಲಿತ ಸದಸ್ಯರು, 1 ಜೆಡಿಎಸ್ ಬೆಂಬಲಿತ ಸದಸ್ಯರಿದ್ದು, ನಯನಾ ಎಸ್ ಅವರಿಗೆ 10 ಮತಗಳು, ಶಶಿಕಲಾ ಅವರಿಗೆ 7 ಮತಗಳು ಬಂದಿದ್ದು, ನಯನಾ ಎಸ್ ಅವರು ಅಧ್ಯಕ್ಷರಾಗಿ ಚುನಾಯಿತರಾಗಿದ್ದಾರೆ ಎಂದು ಅವರು ಘೋಷಣೆ ಮಾಡಿದ್ದಾರೆ. ಕಾಂಗ್ರೆಸ್ ಬೆಂಬಲಿತ ಇಬ್ಬರು ಸದಸ್ಯರು ಅಧ್ಯಕ್ಷ ಸ್ಥಾನಕ್ಕಾಗಿ ನಾಮಪತ್ರ ಸಲ್ಲಿಸಿದ್ದರಿಂದ ಪಕ್ಷದ ಸದಸ್ಯರಲ್ಲೇ ಗೊಂದಲ ಉಂಟಾಗಿತ್ತು. ಕೆಪಿಸಿಸಿ ಸಂಯೋಜಕ ರಾಜೀವ್ ಗೌಡ ಅವರು ನಡೆಸಿದ ಸಂಧಾನವು ವಿಫಲವಾಗಿದ್ದರಿಂದ ಚುನಾವಣೆ ನಡೆಯಿತು. ನೂತನ ಅಧ್ಯಕ್ಷೆಯನ್ನ ಗ್ರಾಮ ಪಂಚಾಯಿತಿಯ ಸದಸ್ಯರು, ಕಾಂಗ್ರೆಸ್ ಪಕ್ಷದ ಮುಖಂಡರು ಸೇರಿದಂತೆ ಅಭಿಮಾನಿಗಳು ನೂತನ ಅಧ್ಯಕ್ಷರನ್ನ ಅಭಿನಂದಿಸಿದ್ದಾರೆ. ಪಟಾಕಿಗಳನ್ನ ಸಿಡಿಸಿ ಸಿಹಿ ಹಂಚಿ ಸಂಭ್ರಮಿಸಿದ್ದಾರೆ.
ಕೆಪಿಸಿಸಿ ಸಂಯೋಜಕ ರಾಜೀವ್ ಗೌಡ ಮಾತನಾಡಿ, ಕಾಂಗ್ರೆಸ್ ಪಕ್ಷದಲ್ಲಿ ನಿಷ್ಠಾವಂತರಾಗಿ ದುಡಿಯುವವರಿಗೆ ಖಚಿತವಾಗಿ ಸ್ಥಾನಮಾನ ಸಿಗಲಿದೆ. ಇದುವರೆಗೂ ಮಿತ್ತನಹಳ್ಳಿ ಗ್ರಾಮಕ್ಕೆ ಅಧ್ಯಕ್ಷ ಸ್ಥಾನ ಸಿಕ್ಕಿರಲಿಲ್ಲ. ಯುವ ಮುಖಂಡ ಹರೀಶ್ ಅವರ ಪಕ್ಷ ನಿಷ್ಠೆ ಹಾಗೂ ಪ್ರಾಮಾಣಿಕತೆಗೆ ಸಂದ ಗೌರವ ಇದಾಗಿದೆ. ನೂತನ ಅಧ್ಯಕ್ಷ ಎಲ್ಲ ಸದಸ್ಯರನ್ನ ಒಗ್ಗೂಡಿಸಿಕೊಂಡು ಹೋಗಬೇಕಾಗಿ ಹೇಳಿದ್ದಾರೆ. ಅಭಿವೃದ್ಧಿಯಲ್ಲಿ ಎಲ್ಲರನ್ನ ಜೊತೆಯಲ್ಲಿ ತೆಗೆದುಕೊಂಡು ಹೋಗುವಂತೆ ಸಲಹೆ ನೀಡಿದ್ದಾರೆ. ಗ್ರಾಮ ಪಂಚಾಯಿತಿಯ ಉಪಾಧ್ಯಕ್ಷೆ ಇಂದಿರಾ, ಕಾಂಗ್ರೆಸ್ ಯುವ ಮುಖಂಡ ಮಿತ್ತನಹಳ್ಳಿ ಹರೀಶ್, ನಾಗೇಶ್, ಸೊಗಟೂರು ದೇವರಾಜ್, ಸತೀಶ್, ಕೆಪಿಸಿಸಿ ಸದಸ್ಯ ಎ ಚೆನ್ನಪ್ಪ, ವಿರೂಪಾಕ್ಷಪ್ಪ, ಸುಧಾಕರ್, ಬಿಚ್ಚುವಾರ ನಾಗರಾಜ್, ಮಿತ್ತನಹಳ್ಳಿ ಮುನಿ ಆಂಜನಪ್ಪ, ಪರಮೇಶಪ್ಪ, ನಾರಾಯಣಸ್ವಾಮಿ, ದ್ಯಾವಪ್ಪ, ನಾಗೇಶ್, ದೇವರಾಜ್, ಶಿವಶಂಕರ್, ತಿರುಪಳ್ಳಪ್ಪ ಮುಂತಾದವರು ಹಾಜರಿದ್ದರು. ವರದಿ ಮಿಥುನ್ ಕುಮಾರ್, Nandi TV, ಶಿಡ್ಲಘಟ್ಟ.
ಎಲ್ರಿಗೂ ನಮಸ್ಕಾರ. ಇವತ್ತು ನಮ್ಮ ಜಯವೆಂಕಟಾಪುರ ಪಂಚಾಯತಿ ಅಧ್ಯಕ್ಷರ ಸ್ಥಾನಕ್ಕೆ ಒಂದು ಚುನಾವಣೆ ನಡೀತು. ಆ ಚುನಾವಣೆಯಲ್ಲಿ ಇವತ್ತು ನಯನ ಹರೀಶ್ ಅವರು ನಮ್ಮ ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಿದ್ರು. ಅವರು ಇವತ್ತು ಈ ಸ್ಪರ್ಧೆಯಲ್ಲಿ ಗೆದ್ದು ಕಾಂಗ್ರೆಸ್ನ ಒಂದು ಜಯಭೇರಿ ಬಾರಿಸಿದ್ದಾರೆ. ಇವತ್ತು ಎಲ್ರಿಗೂ ಸಂತೋಷವಾದ ವಿಚಾರ ಏನಂತಂದ್ರೆ, ಎಲ್ಲ ಕಾಂಗ್ರೆಸ್ ಕಾರ್ಯಕರ್ತರುಗಳಿಗೆ, ಕಾಂಗ್ರೆಸ್ ಮುಖಂಡರುಗಳಿಗೆ ಒಂದು ಸಂತೋಷಕರವಾದ ವಿಚಾರ. ಇವತ್ತು ನಮ್ಮ ಅಭ್ಯರ್ಥಿ ಇವತ್ತು ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಅವರು ಯಾವುದೇ ಥರದ ಒಂದು ಭೇದ ಭಾವ ಇಲ್ಲದೆ ಎಲ್ಲರನ್ನೂ ಕೂಡ ಒಗ್ಗೂಡಿಸ್ಕೊಂಡು ಖಂಡಿತ ಅಭಿವೃದ್ಧಿ ಕಾರ್ಯಗಳಲ್ಲಿ ಮುಂದಾಗ್ತಾರೆ. ಅವರೊಟ್ಟಿಗೆ ನನ್ನ ಸಹಾಯ, ನಮ್ಮ ಎಲ್ಲ ಕಾಂಗ್ರೆಸ್ ಮುಖಂಡರುಗಳ ಸಹಾಯ ಕೂಡ ಅವ್ರ ಜೊತೆಲಿ ಇರ್ತದೆ. ಮುಂದೆ ಇನ್ನೊಂದು 6 ತಿಂಗಳಲ್ಲಿ ಗ್ರಾಮ ಪಂಚಾಯತಿ ಚುನಾವಣೆಗಳು ಬರ್ತಾ ಇದೆ. ಆ ಚುನಾವಣೆಗಳು ಎದುರಿಸೋದಕ್ಕೆ ಇಲ್ಲಿ ಏನೆಲ್ಲ ನಾವು ಸಿದ್ಧತೆಗಳನ್ನ ಮಾಡ್ಕೋಬೇಕು, ಮುಂದೆ ಕೂಡ ಕಾಂಗ್ರೆಸ್ನ ಅಧಿಕಾರ ಇಲ್ಲಿ ಖಂಡಿತ ಬಂದೇ ಬರುತ್ತೆ ಅನ್ನೋ ಒಂದು ನಂಬಿಕೆ ಇದೆ.
ಡಿಸೆಂಬರಲ್ಲಿ
ಅದಕ್ಕೆ ಏನೆಲ್ಲ ಶ್ರಮವಹಿಸಿ ಮಾಡಬೇಕು. ಇವತ್ತು ಕಾಂಗ್ರೆಸ್ನಲ್ಲಿ ಇವಾಗ ಆವಾಗಲೇ ನಮ್ಮ ಬ್ರದರ್ ಹರೀಶ್ ಅವ್ರು ತಿಳಿಸಿದ್ರು, ಇವತ್ತು ಕೆಲವರು ಊಹಾಪೋಹಗಳಿಗೆ ತಲೆ ಕೊಟ್ಟು ಇರಲಿ, ನಮ್ಮದು 15ಕ್ಕೆ 15 ಬರಬೇಕಾಗಿತ್ತು. ಇವತ್ತು ಆ ಕಾರಣಾಂತರಗಳಿಂದ ಅವ್ರನ್ನೇನೋ ತಲೆ ಕೆಡಿಸಿ ಕೊನೆ ಗಳಿಗೆನಲ್ಲಿ ಅವ್ರನ್ನ ಡೈವರ್ಟ್ ಮಾಡಿದ್ರು. ಆದರೂ ಕೂಡ ಏನೂ ತೊಂದರೆ ಆಗದೆ ಇವತ್ತು ಒಂದು ಉದಾಹರಣೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಕಾಂಗ್ರೆಸ್ ಪಕ್ಷ ಅಂತಂದರೆ, ಕಾಂಗ್ರೆಸ್ ಅಂತಂದರೆ ತನ್ನ ಬ್ಲಡ್ಡು, ಕಾಂಗ್ರೆಸ್ಗೋಸ್ಕರ ಬೇಕಾದ್ರೆ ಕೈ ಕುಯ್ಕೊಂತಾನೆ, ಬೇಕಾದ್ರೆ ರಕ್ತ ಚೆಲ್ಲೋಕ್ಕೂ ಸಿದ್ಧ. ಅಷ್ಟು ಶ್ರಮವಹಿಸಿ
ಜೈ
ಹರೀಶ್ ಇವತ್ತು ಕೆಲಸ ಮಾಡಿದ್ರು. ಅಂದರೆ
ನಮ್ ರಾಜೇಗೌಡ್ರಿಗೆ ಜೈ.
ಕಷ್ಟಪಟ್ಟಂತ ಕಾಂಗ್ರೆಸ್ ಕಾರ್ಯಕರ್ತರಿಗೆ ಯಾವತ್ತೂ ಕೂಡ ನಿಧಾನ ಆದರೂ ಕೂಡ ಒಂದು ಒಳ್ಳೆ ಅಧಿಕಾರ ಸಿಕ್ಕೇ ಸಿಗತ್ತೆ ಅನ್ನೋದಕ್ಕೆ ಇವತ್ತು ಹರೀಶ್ ಒಂದು ಉದಾಹರಣೆ ಅಂತ ಹೇಳಕ್ ಇಷ್ಟಪಡ್ತೀನಿ.
ನಾನ
ಅದಕ್ಕೆ ಯಾರೂ ಕೂಡ ತಾಳ್ಮೆ ಕಳ್ಕೊಳ್ಳೋದು ಬೇಡ. ಪಕ್ಷದಲ್ಲಿ ಖಂಡಿತ ಒಂದು ಒಳ್ಳೆಯ ಅವಕಾಶಗಳು ಸಿಗ್ತದೆ. ನಾವು ಶ್ರಮ ವಹಿಸಿ ಪಕ್ಷಕ್ಕೆ ನಾವು ನಿಯತ್ತಾಗಿ ದುಡಿಯೋಣ. ಪಕ್ಷನೇ ನನ್ನ ತಾಯಿ ಅಂತ ತೀರ್ಮಾನ ಮಾಡಿಕೊಂಡು ಪಕ್ಷಕ್ಕೆ ಲಾಯಲ್ ಆಗಿರ್ಬೇಕು ಅಂತ ಹೇಳ್ಬಿಟ್ಟು ಈ ಒಂದು ಸಂದರ್ಭದಲ್ಲಿ ಹೇಳ್ತಾ, ಎಲ್ರಿಗೂ ಒಳ್ಳೇದಾಗ್ಲಿ, ಧನ್ಯವಾದಗಳು. ಈ ಒಂದು ವಿಶೇಷವಾಗಿ ಈ ಒಂದು ಅಧ್ಯಕ್ಷರ ಒಂದು ಚುನಾವಣೆಗೆ ಯಾರೆಲ್ಲ ಶ್ರಮಿಸಿದ್ರು, ವಿಶೇಷವಾಗಿ ನಮ್ಮ ಜಯವೆಂಕಟಾಪುರ ಎಲ್ಲ ನಮ್ಮ ಕಾಂಗ್ರೆಸ್ ಮುಖಂಡರುಗಳಿರ್ಬೋದು, ಸದಸ್ಯರುಗಳಿರ್ಬೋದು, ಕಾರ್ಯಕರ್ತರುಗಳಿರ್ಬೋದು, ಎಲ್ಲರೂ ಒಗ್ಗಟ್ಟಾಗಿ ಯಾರೆಲ್ಲ ಶ್ರಮಿಸಿದ್ರು ಅವರಿಗೆ ವಿಶೇಷವಾಗಿ ನಾನು ಧನ್ಯವಾದಗಳನ್ನ ತಿಳ್ಸೋಕೆ ಇಷ್ಟಪಡ್ತೀನಿ.
ಯಾವ ಪಕ್ಷಕ್ಕೆ ಹೋದ್ರು ನಾನು ಕಾಂಗ್ರೆಸ್ ಬಿಡಲ್ಲ. ಹೇಳಿದ್ದೇನು ಮಾಡಿದ್ದೇನು.
ಎಲ್ರಿಗೂ ಒಳ್ಳೇದಾಗಲಿ, ಧನ್ಯವಾದ.
ಕಳೆದ ಹಲವಾರು ದಿನಗಳಿಂದ ಯಾವುದೇ ಅಡೆತಡೆಗಳಿಲ್ಲದೆ ನಿರಂತರ ವರ್ಷಗಳಿಂದ ಹಸಿದವರಿಗೆ ಅನ್ನದಾಸೋಹ ಕಾರ್ಯಕ್ರಮದ ಅಡಿಯಲ್ಲಿ ಹಸಿದವರಿಗೆ ಊಟವನ್ನ ನೀಡುವ ಕಾರ್ಯಕ್ರಮವು ನಡೀತಾ ಇದೆ. ಇದಕ್ಕೆ 1923 ದಿನದ ಸಂಭ್ರಮವಾಗಿದೆ. ಈ ಕುರಿತು ಸ್ಟೋರಿ ಇಲ್ಲಿದೆ ನೋಡಿ. ಕಳೆದ ಹಲವಾರು ವರ್ಷಗಳಿಂದ ನಿರಂತರವಾಗಿ ಯಾವುದೇ ಅಡೆತಡೆಗಳಿಲ್ಲದೆ ನಿರಂತರವಾಗಿ ಅನ್ನದಾಸೋಹ ಕಾರ್ಯಕ್ರಮ ಹಸಿದವರಿಗೆ ಆಹಾರ ವಿತರಣೆ ಮಾಡುತ್ತಿದೆ. ಈ ಕಾರ್ಯಕ್ರಮಕ್ಕೆ ಈಗ 1923ನೇ ದಿನದ ಸಂಭ್ರಮ. ಹೌದು, ತಾಲೂಕಿನ ದರ್ಗಾ ಜೋಗಿಹಳ್ಳಿಯಲ್ಲಿ ನಿತ್ಯ ನಿರಂತರವಾಗಿ ಅನ್ನದಾಸೋಹವನ್ನ ಮಲ್ಲೇಶ್ ಮತ್ತು ತಂಡ ನೆರವೇರಿಸಿಕೊಂಡು ಬರುತ್ತಿದ್ದು, ಇಂದು ತಾಲೂಕಿನ ಹಲವಾರು ದಾನಿಗಳ ನೆರವಿನಿಂದ ಅದ್ದೂರಿ ಕಾರ್ಯಕ್ರಮವನ್ನ ನಿರಂತರ ಅನ್ನದಾಸೋಹ ಸಮಿತಿ ಆಯೋಜನೆ ಮಾಡಿತ್ತು. ಕರ್ನಾಟಕ ರಕ್ಷಣಾ ವೇದಿಕೆಯ ರಾಜ್ಯ ಪ್ರಧಾನ ಕಾರ್ಯದರ್ಶಿ ರಾಜಘಟ್ಟ ರವಿ ಅವರು ಮಾತನಾಡಿ, ನಿರಂತರ ಅನ್ನದಾಸೋಹ ಕುರಿತಂತೆ ಹಲವು ಮಂದಿ ಹಲವು ಬಗ್ಗೆ ಈ ಬಗ್ಗೆ ಮಾತನಾಡುತ್ತಾರೆ. ಪ್ರಮುಖವಾಗಿ ಈ ಕಾರ್ಯಕ್ರಮವು ಅವಶ್ಯಕತೆ ಇದ್ದ ಈ ರೀತಿ ಆಹಾರ ವಿತರಣೆ ಮಾಡುವ ಮೂಲಕ ಜನರನ್ನ ಸೋಮಾರಿಗಳನ್ನಾಗಿ ಮಾಡುತ್ತಿದ್ದಾರೆ ಎಂಬ ಆರೋಪಗಳು ಕೇಳಿಬಂದಿದೆ. ಈ ಸ್ಥಳಕ್ಕೆ ಭೇಟಿ ಕೊಟ್ಟು ವಾಸ್ತವಿಕತೆ ಅರಿತರೆ ಮಾತ್ರ ನಮಗೆ ತಿಳಿಯುತ್ತದೆ. ಈ ಕಾರ್ಯಕ್ರಮದ ಅವಶ್ಯಕತೆ ಇಲ್ಲಿ ಖಂಡಿತವಾಗಿಯೂ ಇದೆ ಎಂದು ಎಷ್ಟೇ ಅಡ್ಡಿ ಆತಂಕಗಳು ಬಂದರೂ ಸಹ ಹಿಂದೆ ಸರಿಯದೆ ಮಲ್ಲೇಶ್ ಅವರು ನಿತ್ಯ ಅನ್ನದಾಸೋಹ ಮಾಡುತ್ತಿದ್ದಾರೆ ಎಂದು ಹೇಳಿದ್ದಾರೆ.
ಸುಲಭನಾದ ವಿಚಾರ ಅಲ್ಲವೇ ಅಲ್ಲ. ಯಾಕಂದರೆ ಸಾಕಷ್ಟು ಅನುಮಾನಗಳಿರ್ತವೆ ಇವ್ರ ಮೇಲೆ, ಸಾಕಷ್ಟು ಅಪವಾದಗಳಿರ್ತವೆ, ಅವಮಾನಗಳಿರ್ತವೆ. ಮೊನ್ನೆ ಸಹಿತ ನಾನು ಅಂತ ಮಾತಾಡ್ತಾ ಇರ್ಬೇಕಾದ್ರೆ ಮಲ್ಲೇಶ್ವರ್ ಬಂದು ನನಗೆ ಆಹ್ವಾನ ಕೊಟ್ಟಾಗ ಯಾರೋ ಮಾತಾಡಿದ್ರು, ಇದೆಷ್ಟೋ ವರ್ಷ ಆಗೋಯ್ತು, ಇನ್ನೇನು ಅಲ್ಲಿ ಏನು ಅವಶ್ಯಕತೆ ಇಲ್ಲ, ಇವ್ರು ಸುಮ್ಮನೆ ಒಂಥರ ಸೋಮಾರಿಗಳನ್ನ ಹುಟ್ಟಾಕ್ತಾವ್ರೆ, ಏನು ಬೇಕಾಗಿಲ್ಲ ಅನ್ನೋವಂಥ ಮಾತುಗಳು ಕೂಡ ಬಂದವು. ನನ್ನ ಇದು ಕೂಡ ಅದೇ ಇತ್ತು ವಾದ. ಆದರೆ ಇಲ್ಲಿ ವಸ್ತುಸ್ಥಿತಿ ನಾನು ಬಂದಾಗಿಂದ ನೋಡಿದ್ದೀನಿ, ಮಲ್ಲೇಶ್ ಅವರು ಇಲ್ಲಿ ಪ್ರಾರಂಭ ಮಾಡಿದಾಗಿಂದ ನೋಡಿದ್ದೀನಿ. ಇಲ್ಲಿ ಈಗ ಸಮೇತ ಈಸ್ಕೊಂಡು ಹೋದಂಥ ಜನಗಳನ್ನ ನೋಡಿದಂಥವ್ರು ಎಲ್ಲರಿಗೂ ಅದು ಅರ್ಥ ಆಗುತ್ತೆ. ಈ ಸ್ಥಳಕ್ಕೆ ಅವಶ್ಯಕತೆ ಇದೆ, ಈ ಸ್ಥಳದಲ್ಲಿ ನಿಜವಾಗ್ಲೂ ಅದರ ಅವಶ್ಯಕತೆ ಇದೆ. ಕೇವಲ ಅನ್ನದಾಸೋಹವನ್ನು ಮಾಡ್ತಾ ಇದ್ದಂಥದ್ದು ಪ್ರತಿನಿತ್ಯ ಅಣ್ಸ್ಕೊಂಬಂದು ಹಾಕೋದಿದೆಯಲ್ಲ, ಅದೊಂಥರ ಇವಾಗ ನಾನಂತವ್ರನ್ನ ದಾಸೋಹಿ ಮಲ್ಲೇಶ್ ಅಂತೀನಿ. ಆ ದಾಸೋಹಿ ಮಲ್ಲೇಶ್ ಆಗಿಬಿಟ್ಟಿದ್ದಾರೆ ಅವರು. ಯಾಕಂದರೆ ಅವ್ರು ಅದರಿಂದನೇ ಎಲ್ಲರೂ ಗುರುತಿಸ್ತಾ ಇದ್ದಾರೆ, ಅದನ್ನು ಅವರು ಒಂದು ಕರ್ತವ್ಯದ ರೀತಿ ಮಾಡ್ಕೊಬರ್ತಾ ಇದ್ದಾರೆ.
ಸ್ಥಳೀಯ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಶಶಿಕಲಾ ನಾಗರಾಜ್ ಮಾತನಾಡಿ, ನಿರಂತರ ಅನ್ನದಾಸೋಹ ಕಾರ್ಯಕ್ರಮಕ್ಕೆ ವೈಯಕ್ತಿಕವಾಗಿ ನಾನು ಸದಾ ಬೆಂಬಲವಾಗಿ ನಿಂತಿರುತ್ತೇನೆ ಎಂದು ಹೇಳಿದ್ದಾರೆ.
ಯಾರು ಹಸ್ದಿರ್ತಾರೋ ಅವ್ರು ಬಂದು ಅನ್ನ ತಿನ್ನಲಿ. ಈ ಅನ್ನ ದಾಸೋಹ ಮಾಡ್ತಾರಲ್ಲ, ಅವ್ರ ಹೆಸರೇ ಬಂದ್ಬಿಟ್ಟೈತೆ ಅನ್ನ ದಾಸೋಹಿ ಮಲ್ಲೇಶಿ ಅಂತ. ಅವರು ಯಾರ್ಯಾರು ಏನೇನೋ ಮಾಡ್ತಾರೆ, ಯಾರು ಏನೇನೋ ಮಾಡ್ಕೊಂಡ್ಲಿ, ಇದು ಒಂದು ಸಮಾಜ ಮೆಚ್ಚ ಜನ ಹಸ್ದವ್ರಿಗೆ ಅನ್ನ ಹಾಕೋಂಥ ಕೆಲಸ ಇದು. ಅವ್ರಿಗೆ ಹೆಚ್ಚು ಜನ ಪ್ರೋತ್ಸಾಹ ಕೊಡಲಿ, ಕಾಲು ಎಳೆಯೋರ್ನ ಸೈಡಿಗೆ ತಳ್ಳೋಣ, ಪ್ರೋತ್ಸಾಹ ಕೊಡೋರ್ನ ಜೊತೆಗೆ ಸೇರಿಸ್ಕೊಂಡು ನಾವು ಸಪೋರ್ಟ್ ಮಾಡೋಣ, ಎಲ್ಲರೂ ಕೈನ ಕೈ ಜೋಡಿಸೋಣ, ಅವ್ರು ಮಾಡ್ತಾ ಇರೋದು ಮುಂದುವರಿಸಲಿ. ದೇವ್ರು ಇನ್ನೂ ಆಯುಷ್ ಆರೋಗ್ಯ ಐಶ್ವರ್ಯ ಅವ್ರಿಗೆ ಕೊಟ್ಟು ಹೆಚ್ಚೆಚ್ಚು ಜನಗಳ ಬೆಂಬಲ ಸಿಕ್ಕಲಿ, ಒಳ್ಳೇದ್ರ ಕಡೆನೇ ಗಮನ ಕೊಡೋಣ ಅಂತ ಹೇಳಿ ನನ್ನ ಮಾತು ಮುಗಿಸ್ತೀನಿ.
ಭಾರತ ರತ್ನ ಸರ್ ಎಂ ವಿಶ್ವೇಶ್ವರಯ್ಯ ಹಾಗೂ ಸ್ವಾಮಿ ವಿವೇಕಾನಂದರ ಸರ್ವತೋಮುಖ ಜನ ಸೇವಾಭಿವೃದ್ಧಿ ಟ್ರಸ್ಟ್ನ ಸಂಸ್ಥಾಪಕ ಅಧ್ಯಕ್ಷ ನರಸಿಂಹಮೂರ್ತಿ ಮಾತನಾಡಿ, ನಿರಂತರ ಅನ್ನದಾಸೋಹ ಸಮಿತಿಯ ಸಹಯೋಗದಲ್ಲಿ ನಿರ್ಗತಿಕ ಕಡು ಬಡವರಿಗೆ ಆಹಾರ ವಿತರಣೆ ಜೊತೆಗೆ ವಯೋವೃದ್ಧರಿಗೆ, ಮಹಿಳೆಯರಿಗೆ ಬಟ್ಟೆ ವಿತರಣೆ ಮಾಡಲಾಗಿದೆ. ಮಲ್ಲೇಶ್ವರ ಕಾರ್ಯ ಶ್ಲಾಘನೀಯ ಎಂದು ಹೇಳಿದ್ದಾರೆ. ಕಾರ್ಯಕ್ರಮದಲ್ಲಿ ದೊಡ್ಡಬಳ್ಳಾಪುರದ ಕಲಾವಿದರ ಸಂಘದ ಅಧ್ಯಕ್ಷರಾದ ಎಸಿ ಅಶೋಕ್, ವಿಶ್ವಮಾನವ ಡಾಕ್ಟರ್ ರಾಜ್ಕುಮಾರ್ ಸಂಘದ ರಾಜ್ಯಾಧ್ಯಕ್ಷರಾದಂತಹ ಬನಾಮು ರಾಜು, ಮುಖಂಡರಾದ ರಂಗಸ್ವಾಮಿ, ಸಂಗೀತ ನಿರ್ದೇಶಕ ರಾಜನ್ ನಾಗೇಂದ್ರ ಅವರ ಧರ್ಮಪತ್ನಿ ಜಯಲಕ್ಷ್ಮಮ್ಮ, ಚಿತ್ರನಟಿ ಮೈಸೂರು ಮಂಜುಳಾ, ಚಿತ್ರನಟ ನಾಗರಾಜ್, ನಿರೂಪಕ ಮತ್ತು ನಟರಾದ ರಾಕೇಶ್ ರಾಮೇಗೌಡ, ನಿರೂಪಕಿ ಮತ್ತು ನಟಿ ಸುಷ್ಮಾ ಗೌಡ, ನಾಗರಾಜು, ಬಿಎಂಟಿಸಿ ಚಾಲಕ ಸೆಲ್ವಂ ಅವರ ಕುಟುಂಬಸ್ಥರು ಮತ್ತು ಜೇನುಗೂಡು ತಂಡದ ಎಲ್ಲ ಸದಸ್ಯರು ಸೇರಿದಂತೆ ಹಲವು ಗಣ್ಯರು ಹಾಜರಿದ್ದರು. ವರದಿ ಹರೀಶ್, Nandi TV, ದೊಡ್ಡಬಳ್ಳಾಪುರ.
ಮೊದಲಿಗೆ ನಮಸ್ಕಾರ. ಏನು ಇವತ್ತಿನ ದಿವಸ ದರ್ಗಾ ಜೋಗಳ್ಳಿಯಲ್ಲಿ ಒಂದು ಇತಿಹಾಸದ ದಿನ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ. ಯಾಕೆಂದರೆ ಇವತ್ತಿನ ದಿವಸ 1920ನೇ 23ನೇ ದಿವಸದ ಅನ್ನದಾಸೋಹವನ್ನು ನಮ್ಮ ಆತ್ಮೀಯರಾದಂಥ ಮಲ್ಲೇಶಿಯವರು ಎಲ್ಲ ದಾನಿಗಳ ಸಹಕಾರದೊಂದಿಗೆ ಇಲ್ಲಿರ್ತಕ್ಕಂಥ ಕೂಲಿ ಕಾರ್ಮಿಕರಿಗಾಗಿರ್ಬೋದು, ನಿರ್ಗತಿಕರಿಗಾಗಿರಬಹುದು, ಮತ್ತು ಹಿರಿಯರಿಗಾಗಿರಬಹುದು, ಮತ್ತು ವೃದ್ಧರಿಗಾಗಿರಬಹುದು, ಮತ್ತು ಇಲ್ಲಿ ಇರ್ತಕ್ಕಂಥ ನಿರ್ಗತಿಕರಿಗೆ ಒಂದು ಅನ್ನದಾಸೋಹವನ್ನು ಮಾಡುವ ಮುಖಾಂತರ ಒಂದು ಇತಿಹಾಸದ ಒಂದು ಕೆಲಸವನ್ನು ಮಾಡ್ತಾ ಇದ್ದಾರೆ. ಅವರಿಗೆ ನಮ್ಮ ಕನ್ನಡ ಜಾಗೃತಿ ವೇದಿಕೆ ವತಿಯಿಂದ, ದೊಡ್ಡಬಳ್ಳಾಪುರ ತಾಲೂಕು ಮತ್ತು ಜಿಲ್ಲಾ ಘಟಕದ ವತಿಯಿಂದ ತುಂಬ ಹೃದಯದ ಧನ್ಯವಾದಗಳನ್ನು ಅವರಿಗೆ ಅರ್ಪಿಸ್ತಾ ಇದ್ದೇವೆ. ಬಂಧುಗಳೇ, ಮುಖ್ಯವಾಗಿ ನೀವು ಕಂಡಿರ್ತೀರ, ದಾಸೋಹಗಳಲ್ಲಿ ನೀವು ಹಲವಾರು ದಾನಗಳನ್ನು ನಾವು ಕೇಳಿರ್ತೀರ. ಅನ್ನದಾಸೋಹ ದಾನಗಳಲ್ಲಿ ಹಲವಾರು ದಾನಗಳನ್ನು ನೋಡಿರ್ತೀರ. ಒಂದು ವಸ್ತ್ರದಾನ ಆಗಿರಬಹುದು, ಮತ್ತು ಒಂದು ಭೂಮಿ ದಾನ ಆಗಿರಬಹುದು, ಮತ್ತು ಒಬ್ಬರಿಗೆ ಸಹಾಯ ರೀತಿಯಲ್ಲಿ ದಾನವನ್ನು ಕೊಟ್ಟಿರ್ಬೋದು, ಹಲವಾರು ಬಟ್ಟೆ ದಾನ ಆಗಿರ್ಬೋದು. ಆದರೆ ಒಬ್ಬ ಮನುಷ್ಯನನ್ನು ತೃಪ್ತಿಪಡಿಸಬೇಕಾದ್ರೆ ನಮ್ಮ ಗುರುಗಳಾದಂಥ ಶಿವಕುಮಾರ ಸ್ವಾಮಿಯವರುಗಳು ಹೇಳಿದಂಗೆ ಮನುಷ್ಯನನ್ನು ತೃಪ್ತಿಪಡಿಸಬೇಕಾದ್ರೆ ಒಂದು ಹೊತ್ತಿನ ಊಟವನ್ನು ಕೊಡೋದು ತುಂಬ ಶ್ರೇಷ್ಠ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ. ಮತ್ತು ಈಗಿನ ಯುವ ಸಮಾಜ ಇಂತಹ ಒಂದು ಇವತ್ತಿನ ದಿನ ನೋಡಿ, ಯುವ ಸಮಾಜ ಎಲ್ಲೋ ಹೋಗಿ ಬಾರ್ಗಳಲ್ಲಿ, ಪಬ್ಗಳಲ್ಲಿ, ಎಲ್ಲೋ ಡಾಬಾಗಳಲ್ಲಿ, ಎಲ್ಲೋ ರಿಸಾರ್ಟ್ಗಳಲ್ಲಿ ಹೋಗಿ ಹುಟ್ಟುಹಬ್ಬಗಳನ್ನು, ದೊಡ್ಡ ದೊಡ್ಡ ಕಾರ್ಯಕ್ರಮಗಳನ್ನು ಮಾಡ್ತಾರೆ. ಆದರೆ ದುಂಡು ವೆಚ್ಚವನ್ನು ಮಾಡ್ತಾ ಇದ್ದಾರೆ ಇವತ್ತಿನ ಯುವ ಸಮಾಜ. ಅಂತಹ ಒಂದು ಯುವ ಸಮಾಜ ಇಂತಹ ಒಂದು ಹಿಂದುಳಿದಿರ್ತಕ್ಕಂಥ ಒಂದು ಪ್ರದೇಶಗಳಲ್ಲಿ ಬಂದು ಒಂದು ಹುಟ್ಟುಹಬ್ಬಗಳನ್ನು ಮಾಡೋ ಮುಖಾಂತರ ಒಂದು ನಿರ್ಗತಿಕರಿಗೆ ಅಥವಾ ಒಬ್ಬ ಕೂಲಿ ಕಾರ್ಮಿಕರಿಗೆ ಒಂದು ಹೊತ್ತಿನ ಊಟವನ್ನು ನೀಡುವ ಮುಖಾಂತರ ಒಂದು ಹುಟ್ಟುಹಬ್ಬಗಳನ್ನು ಆಚರಿಸಿಕೊಂಡ್ರೆ ಈ ಯುವ ಸಮಾಜ ಅವರ ಒಂದು ಹುಟ್ಟುಹಬ್ಬಕ್ಕೆ ಒಂದು ಅರ್ಥ ಇರುತ್ತೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಮುಂದಿನ ದಿನಗಳಲ್ಲಿ ಇಂತಹ ಹಿಂದುಳಿದ ಪ್ರದೇಶಗಳನ್ನು ಸರ್ಕಾರಗಳು ಸಹ ಗುರುತಿಸಿ ಅನ್ನದಾಸೋಹಗಳನ್ನು ಮಾಡುವ ಮುಖಾಂತರ ಹೆಚ್ಚಿನ ರೀತಿಯಲ್ಲಿ ಬಡವರಿಗೆ ಮತ್ತು ವೃದ್ಧರಿಗೆ ಸಹಕಾರಿ ಆಗಬೇಕಂತ ನಾನು ಹೇಳಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ.
ಇದಾಗಿತ್ತು ಇವತ್ತಿನ ವಿಶೇಷ. ಸ್ಥಳೀಯ ಸುದ್ದಿಗಳಿಗಾಗಿ ನೋಡ್ತಾ ಇರಿ Nandi TV. ಈ ಮಾಹಿತಿ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಾವು ಹಾಕಿದ ಮಾಹಿತಿ ತಕ್ಷಣ ನಿಮಗೆ ನೋಟಿಫಿಕೇಶನ್ ಬರಬೇಕು ಅಂದ್ರೆ ಬೆಲ್ ಬಟನ್ ಕ್ಲಿಕ್ ಮಾಡಿ.